Welcome to my channel. Bigg Boss Kannada season 11ರ chapter close ಆಗಿದೆ. ಈ ಅಧ್ಯಾಯದ ಪುಟಗಳಲ್ಲಿ ಕೊನೆಯಲ್ಲಿ ಉಳಿದ 6 ಜನ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದಾರೆ. ಈ ಪೈಕಿ ಮಹಿಳಾ ಸ್ಪರ್ಧಿಗಳಲ್ಲಿ ಭವ್ಯ ಹಾಗೂ mokshitha ಗೆದ್ದೇ ಗೆಲ್ಲುತ್ತಾರೆ ಎನ್ನುವಷ್ಟು ವಿನ್ನರ್ ರೇಸ್ನಲ್ಲಿ ಮುಂದಿದ್ದರು. ಆದರೆ ಗೆಲ್ಲಲಿಲ್ಲ. ಯಾಕೆ ಹೀಗಾಯಿತು ಅನ್ನೋ ಪ್ರಶ್ನೆಗೆ ಭವ್ಯಗೌಡ ಉತ್ತರ ನೀಡಿದ್ದಾರೆ. ಹಾಗಾದರೆ ಭವ್ಯ ಹೇಳಿದ್ದೇನು? mokshitha ಬಗ್ಗೆ ಭವ್ಯ ಹೇಳುವುದೇನು? ಭವ್ಯ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದುಕೊಂಡು ಸಾಕಷ್ಟು ಜನಪ್ರಿಯತೆ ಪಡೆದಿರುವ ಹುಡುಗಿ. Jalebi baby, Bigg Boss lady tiger, rowdy baby, love Rani ಇಂತೆಲ್ಲ ಬಿರುದು ಪಡೆದುಕೊಂಡಿದ್ದಾರೆ ಭವ್ಯ. ಟಾಪ್ 6 ಸ್ಪರ್ಧಿಯಾಗಿ ಹೊರಬಂದ ಭವ್ಯಗೌಡ mokshitha ಅವರ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದರೆ mokshitha ಬಗ್ಗೆ ಭವ್ಯ ಹೇಳಿದ್ದೇನು? mokshitha ಅವರ ಬಗ್ಗೆ ಮಾತನಾಡಿದ ಭವ್ಯ, ಬಿಗ್ ಬಾಸ್ ಮನೆಯಲ್ಲಿ ನಾನು ಕಂಡಂತೆ ತುಂಬ ತಾಳ್ಮೆ ಇರುವ ಹುಡುಗಿ ಅಂದರೆ ಅದು mokshitha. ಚೆನ್ನಾಗಿ ಆಡ್ತಾ ಇದ್ದರು, ಕೆಲವೊಂದು ಸಲ ಚೆನ್ನಾಗಿ ಆಡಲು ಆಗಲಿಲ್ಲ. ಅದು ಎಲ್ಲರ ವಿಷಯದಲ್ಲೂ ಆಗಿದೆ. ಎಲ್ಲ ಬಾಲ್ಗೂ ಸಿಕ್ಸ್ ಹೊಡೆಯುತ್ತೇವೆ ಅಂತ ಹೇಳಲು ಆಗಲ್ಲ. ಇರುವಷ್ಟು ದಿನ ಚೆನ್ನಾಗಿ ಆಡಿದ್ದೇವೆ. ಕಾಲ ಕಳೆದಂತೆ ಒಬ್ಬರಲ್ಲ ಒಬ್ಬರು ಹೊರಬರಬೇಕಾಗಿತ್ತು ಎಂದು ಹೇಳಿದರು. ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಆಟದ ವಿಚಾರದಲ್ಲಿ ಜಗಳ ಎಲ್ಲರ ನಡುವೆ ಸಾಮಾನ್ಯವಾಗಿತ್ತು. ಹಾಗೆ ನನ್ನ ಹಾಗೂ mokshitha ನಡುವೆ ಜಗಳ ನಡೆದಿದೆ. ಆದರೆ ಅದನ್ನು ನಾನು ಅಲ್ಲಿಗೆ ಮರೆತು ಬಿಟ್ಟೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲನೂ ಇರಬೇಕು, ಆಗಲೇ ಅದು ಚೆಂದ. ಎಲ್ಲರೂ ಸಂತೋಷವಾಗಿ ಇರಲು ಆಗಲ್ಲ. ಒಂದಲ್ಲ ಒಂದು ರೀತಿ ಆಟದಲ್ಲಿ ವ್ಯತ್ಯಾಸಗಳು ಆದಾಗ ಮನಸ್ತಾಪಗಳು ಸಾಮಾನ್ಯವಾಗಿ ಬರದೇ ಬರುತ್ತವೆ ಎಂದು ಭವ್ಯ ಹೇಳಿದ್ದಾರೆ. ಇನ್ನು ಇದೇ ವೇಳೆ mokshitha ಪ್ರಕರಣದ ಬಗ್ಗೆಯೂ ಕೂಡ ಭವ್ಯ ಮಾತನಾಡಿದ್ದಾರೆ. ನನಗೆ mokshitha ಏನು ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಗೊತ್ತು. ಹೊರಗಡೆ ಅವರು ಹೇಗೆ ಅನ್ನೋದು ನನಗೆ ಗೊತ್ತಿಲ್ಲ. ಹೀಗಾಗಿ ಬಿಗ್ ಬಾಸ್ ಮನೆಯ ವಿಚಾರ ಮಾತ್ರ ನಾನು ಹೇಳಬಲ್ಲೆ. ಬೇರೆ ವಿಚಾರದ ಬಗ್ಗೆ ಗೊತ್ತಿಲ್ಲದೆ ನಾನು ಮಾತನಾಡುವುದಿಲ್ಲ. ಈ ಬಗ್ಗೆ mokshitha ಅವರನ್ನೇ ಕೇಳಿದರೆ ಒಳ್ಳೆಯದು ಎಂದು ಭವ್ಯ ಹೇಳಿದ್ದಾರೆ. ತ್ರಿವಿಕ್ರಮ್ ನನಗೆ ಪ್ರಪೋಸ್ ಮಾಡಿದ್ದು ನಿಜ, ಆದರೆ ಅದೆಲ್ಲ ತಮಾಷೆಗಾಗಿ ಮಾಡಿದ್ದು ಅಂತ ಅವರೇ ಹಲವಾರು ಬಾರಿ ಹೇಳಿಕೊಂಡಿದ್ದಾರೆ. ನಾವಿಬ್ಬರು ತುಂಬ ಒಳ್ಳೆಯ ಫ್ರೆಂಡ್ ಅಷ್ಟೇ, ಇದನ್ನು ಬಿಟ್ಟು ಬೇರೆ ಏನೂ ಕೂಡ ಇಲ್ಲ. ನಾವು ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ತುಂಬ ಕಂಫರ್ಟ್ ಝೋನಲ್ಲಿ ಇದ್ವಿ. ಹೀಗಾಗಿ ನಮ್ಮಿಬ್ಬರ ನಡುವೆ ಸ್ನೇಹ ಗಟ್ಟಿಯಾಗಿದೆ. ಯಾರು ಏನೇ ಹೇಳಲಿ ನಮ್ಮಿಬ್ಬರ ನಡುವೆ ಇರುವುದು ಸ್ನೇಹ ಮಾತ್ರ ಎಂದು ಭವ್ಯ ಸ್ಪಷ್ಟನೆ ನೀಡಿದ್ದಾರೆ.